ಸರ್, ನಾವು ಕೆ ಆರ್ ಎಸ್ ರೋಡ್ ಇಂದ, ಮಂಡ್ಯ ತಾಲೂಕು ಸೀತಾಪುರ ಅಂತ ನಮ್ಮೂರು, ಅಲ್ಲಿಂದ ಬಂದಿದೀವಿ ನಾವು. ಅಲ್ಲಿಂದ ಬರ್ಬೇಕಾದ್ರೆ ನಮ್ಗೆ ತುಂಬಾ ಪ್ರಾಬ್ಲಮ್ ಆಯ್ತು. ನಾವು ಆಟೋ ಅಲ್ಲಿ ಇಲ್ಲಿ ಎರಡು ಮೂರ್ ಕಡೆ ಆಟೋ ಹತ್ಕೊಂಡ್ ಬಂದಿದೀವಿ ನಾವು, ಬಸ್ ಇಲ್ಲ. ಯಾಕೆಂದ್ರೆ ನಮ್ ತಂದೆಯವ್ರದ್ದು ಇವತ್ತು ಕಾರ್ಯ ಇದೆ ತಿಂಗ್ಳುದು. ನಾವ್ ಬರ್ಲೇಬೇಕು, ಬರ್ಲಿಲ್ಲ ಅಂದ್ರೆ ವಿಧಿ ಇಲ್ಲ. ನಾವು ಹೆಣ್ಮಕ್ಳು ನಾವೇ ಇರೋದು, ನಮ್ ತಂದೆಯವ್ರಿಗೆ ಗಂಡ್ಮಕ್ಳೆಲ್ಲ ನಾವೇ ನಿಂತ್ಕೊಂಡು ಓಡಾಡ್ಕೊಂಡ್ ಮಾಡ್ಬೇಕು. ಆದ್ರೂ ಸಾರ್ವಜನಿಕರಿಗೆ ಈ ತರ ಫ್ರೀ ಬಸ್ ಅಂತ ಮಾಡ್ಬಿಟ್ಟು ಗೌರ್ಮೆಂಟ್ ಅವರು ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಇವ್ರ ಇವ್ರದ್ದು ಏನೇ ಇದೆ ಇದೆಯೋ ಅದನ್ನ ಇವ್ರು ಬಗೆಹರಿಸ್ಕೋಬೇಕೇ ಹೊರತು ಸಾರ್ವಜನಿಕರಿಗೆಲ್ಲ ಓಡಾಡೋರ್ಗೆಲ್ಲ ತೊಂದರೆ ಕೊಡಬಾರ್ದು. ಕೆಲ್ಸಕ್ಕೆ ಹೋಗೋರ್ಗೆ ಮತ್ತೆ ಹೊರಗಡೆ ಹೋಗೋರ್ಗೆ ಮತ್ತೆ ಇನ್ನೊಂದ್ ಎಲ್ಲಾದ್ರೂ ಸಾವು ಹೋಗ್ತಾ ಇರ್ತಾರೆ, ಹೊರಗಡೆ ಎಲ್ಲಾದ್ರೂ ಹೋಗಿ ಸಿಗಾಕೊಂಡಿರ್ತಾರೆ, ಪ್ರತಿಯೊಬ್ರಿಗೂ ತೊಂದ್ರೆ ಅಲ್ವಾ ಸರ್ ಇದು?
ಸರ್- ಸರ್ಕಾರ ಈ ತರ ನೌಕರರಿಗೆ ತೊಂದರೆ ಕೊಟ್ಕೊಂಡು ಜನಗಳ ಸಂಬಂಧಕ್ಕೆ
ಇದನ್ನ ತೊಂದ್ರೆ ತೊಂದ್ರೆ ಕೊಡ್ತಾ ಇರೋದು ತಪ್ಪು ಸರ್ ಇದು. ಏನೇ ಇದ್ರು ಅವ್ರವ್ರು ಇದ್ ಮಾಡ್ಕೋಬೇಕೇ ಹೊರತು ಸಾರ್ವಜನಿಕರಿಗೆಲ್ಲ ತೊಂದ್ರೆ ಕೊಡ್ಬಾರ್ದು. ನಮ್ಗೆ ಈಗ ಬರ್ಬೇಕಾದ್ರೆ ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಪ್ರಾಬ್ಲಮ್ ಆಗೈತೆ ಅಂತ ನಮಗ್ ಗೊತ್ತು, ಸಾರ್ವಜನಿಕರು ಗೊತ್ತು, ಕೆಲ್ಸಕ್ಕೆ ಹೋಗೋರ್ಗೆ ಮತ್ತೆ ಎಲ್ಲ ಪ್ರತಿಯೊಬ್ರಿಗೂ ತೊಂದ್ರೆನೇ ಇದು ಇವ್ರು ಮಾಡಿರೋದು.
ಈಗ ಒಂದ್ ಕಡೆ ಫ್ರೀ ಕೊಡ್ತಾರೆ ಬಸ್, ಇನ್ನೊಂದ್ ಕಡೆ.
ಒಂದ್ ಕಡೆ ಫ್ರೀ ಕೊಡ್ತಾರೆ, ಒಂದ್ಸರ ಒಂದ್ಸರ ದುಡ್ಡು ಕೊಡ್ತಾರೆ, ಈ ತರ ಮಾಡ್ ಕೂರಿಸ್ತಾರಲ್ಲ. ಜನಗಳು ಎಲ್ಗ್ ಹೋಗ್ಬೇಕು, ಏನ್ ಮಾಡ್ಬೇಕು? ಅರ್ಧ ದಾರಿಗೆ ಬಂದ್ಬಿಟ್ಟು ಬಸ್ ಇಲ್ಲ ಅಂತಂದ್ರೆ ಹಿಂದಕ್ಕೆ ಹೋಗೋಕು ಆಗಲ್ಲ, ಮುಂದಕ್ಕೆ ಬರಕ್ಕೂ ಆಗಲ್ಲ, ಏನ್ ಮಾಡ್ಬೇಕು ಹೇಳಿ? ಒನ್ ಟು ಡಬಲ್ ದುಡ್ಡು ಕೊಟ್ಕೊಂಡು ನಾವು ಆಟೋದಲ್ಲಿ ಬರ್ಬೇಕು ಅವ್ರ ಕೇಳ್ದಷ್ಟು ಕೊಟ್ಕೊಂಡು. ಸಾರ್ವಜನಿಕರಿಗೆಲ್ಲ ತುಂಬಾ ತೊಂದ್ರೆ ಆಗ್ತಾ ಇದೆ. ಏನಿದೆಯೋ ಅದನ್ನ ಅವ್ರು ಬಗೆಹರಿಸ್ಕೊಡ್ಬೇಕು ಬೇಗ ಅಂತ.